ನಾಗಮಂಗಲ ಪಿಡಬ್ಲ್ಯೂಡಿ ರಸ್ತೆಯ ಪರಿಮಿತಿಯಲ್ಲಿ ಮನೆಯನ್ನ ನಿರ್ಮಿಸಲಾಗಿದೆ ಅಂತ ಹೈಕೋರ್ಟ್ ಆದೇಶದನ್ವಯ ಮನೆ ಕೆಡವಲು ಬಂದ ನಾಗಮಂಗಲ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಅಭಿಯಂತರು ನಂದನ್ ಕುಮಾರ್ ಅವರನ್ನ ಮನೆಯ ಮಾಲೀಕ ರಾಮೇನಹಳ್ಳಿ ಕೃಷ್ಣೇಗೌಡರ ಕುಟುಂಬಸ್ಥರು ತರಾಟೆಗೆ ತೆಗೆದುಕೊಂಡು ನಿಯಮಬದ್ಧವಾಗಿ ಆರ್ಟಿಸಿ ಜಮೀನಿನಲ್ಲಿ ಮನೆಯನ್ನ ಕಟ್ಟಿದ್ದೇವೆ, ಯಾವುದೇ ತಪ್ಪುಗಳನ್ನು ಮಾಡಿಲ್ಲ, ನಿಮ್ಮ ಏಕಪಕ್ಷೀಯ ನಿರ್ಣಯವನ್ನು ಖಂಡಿಸ್ತೇವೆ ಹಾಗೂ ಕೋರ್ಟ್ ಆದೇಶಕ್ಕೂ ಕೂಡ ಮನ್ನಣೆ ನೀಡ್ತೇವೆ, ಸಮಯಾವಕಾಶ ನೀಡಬೇಕು, ನಮಗೆ ನೋಟಿಸ್ ಕೂಡ ಜಾರಿ ಮಾಡದೆ ಮನೆ ಕೆಡವಲು ಬಂದಿರೋದು ಖಂಡನೀಯ ಅಂತ ಕುಟುಂಬಸ್ಥರು ಪಿಡಬ್ಲ್ಯೂಡಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಘಟನೆ ರಾಮೇನಹಳ್ಳಿ ಗ್ರಾಮದಲ್ಲಿ ಇಂದು ನಡೆಯಿತು. ದೇವಲಾಪುರ ಹೋಬಳಿಯ ರಾಮೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 27/1ರ ಜಾಗದಲ್ಲಿ ವಾಸದ ಮನೆಯನ್ನ ಆರ್ಎಂ ಕೃಷ್ಣೇಗೌಡರ ಕುಟುಂಬಸ್ಥರು ನಿರ್ಮಿಸಿ ಹಲವು ವರ್ಷಗಳಿಂದ ವಾಸವಿದ್ದಾರೆ. ಈ ಮನೆಗೆ ಸಂಬಂಧಿಸಿದಂತೆ ಲೋಕೋಪಯೋಗಿ ಇಲಾಖೆಯ ವಾದವೇನೆಂದರೆ, ಹಳ್ಳಿಯ ಮುಖ್ಯ ರಸ್ತೆ ಗ್ರಾಮದ ಪರಿಮಿತಿಯಲ್ಲಿ ರಸ್ತೆಯ ಭೂಗಡಿಯಿಂದ 6 ಮೀಟರ್ ಅಂತರದಲ್ಲಿ ಯಾವುದೇ ಕಟ್ಟಡಗಳನ್ನು ನಿರ್ಮಿಸಬಾರದು ಎನ್ನುವಂಥ ನಿಯಮವಿದೆ. ಆದ್ದರಿಂದ ಮನೆ ತೆರವುಗೊಳಿಸಲು ಬೇಕು ಅಂತ ಹಠ ತೊಟ್ಟಿ ನಿಂತರು.
ನಂಗೆ ಗೊತ್ತಿಲ್ಲ, ನಾನು ಹೊಡಿಬೇಕು, ನಂಗೆ ಗೊತ್ತಿಲ್ಲ, ನಾನು ಹೊಡಿಬೇಕು. ಅದೊಂದು ಬಿಟ್ಟರೆ ಏನು ಕೊಡಿ ಅಂದರೆ ಏನು ಕೂಡ ತಗೊಂಡು ಇವರೇ.
ಈ ನಡುವೆ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಅಭಿಯಂತರರು ನಂದನ್ ಕುಮಾರ್ ಮತ್ತು ಮನೆಯ ಮಾಲೀಕ ಕೃಷ್ಣೇಗೌಡರ ಕುಟುಂಬಸ್ಥರ ನಡುವೆ ವಾದ ವಿವಾದದ ಜಟಾಪಟಿಯೇ ನಡೆಯಿತು.
ನೀವು ನೋಟಿಸು ಇವಾಗ ನೀವು ಎಂಡಲ್ಲಿ ಬಂದ್ಬಿಟ್ಟು ನೋಟಿಸ್ ಕೊಟ್ಬಿಟ್ಟು ನೋಟಿಸ್ ಕೊಟ್ಟಿದ್ದೀವಿ ನಾವು ಅಂತ ಅಂದ್ರೆ
3 ತಿಂಗಳು ಮುಂಚೆ ನಿಮಗೆ ಅಲ್ಲ, ಕೋಡ್ ಆಫ್ ಕಂಡಕ್ಟ್ 3 ತಿಂಗಳಿಂದ ಇಲ್ಲದೆ ಇರೋದು ಈಗ ನಿಮಗೆ ಇವತ್ತು ಡೇಟ್ ಬಂದ್ಬಿಡ್ತಾ ಕೋಡ್ ಆಫ್ ಕಂಡಕ್ಟ್ ಈಗ 6ನೇ ತಾರೀಕುವರೆಗೂ ಇದೆಯಲ್ಲ ಕೋಡ್ ಆಫ್ ಕಂಡಕ್ಟ್. ರಮೇಶ್ ಅಂತ ಹಾ ಹೇಳಿ.
ರಮೇಶ್ ಅವರೇ, ನಾವು ವಿಚಾರ ಮಾಡಿದ್ದು ಕಾನೂನು ಪ್ರಕಾರ ಹೋಗಿದ್ದು, ಎಲೆಕ್ಷನ್ ಆದ್ಮೇಲೆ ಮಾಡೋಣ ಅಂತ.
ಹಾ ಹಾ ಆರ್ಡರ್
ಮನೆ ಹೊಡೆಯುವಂತ ಕೃಷ್ಣೇಗೌಡರ ಮನೆ ಹೊಡೆಯುವಂತ ಆರ್ಡರ್ ಮಾಡಿಸ್ಕೊಂಡ್ ಬನ್ನಿ.
ಮನೆ ಹೊಡಿಬೇಕು ನೀವು ಒಳ್ಳೆ ಕೆಲಸ ಆರ್ಡರ್ ಮಾಡ್ತೀವಿ.
ಇಷ್ಟೇ ಮಾಧ್ಯಮದವರೇ, ದಯಮಾಡಿ ಹೇಳ್ತೀನಿ.
ಯಾರ್ದೋ ಮನೆಗೆ ಹೋಗಿ ಸೇರ್ಕೊಂಡ್ರೆ ಇದು ನಮ್ಮನೆ, ನಮ್ ಜಾಗ, ಸರಿನಾ?
ಮನೆ ಮಾಲೀಕ ಕೃಷ್ಣೇಗೌಡ ಮಾತನಾಡಿ, ನಿಯಮಬದ್ಧವಾಗಿ ಮನೆಯನ್ನ ನಿರ್ಮಿಸಿದ್ದೇವೆ, ಕಿರುಕುಳ ನೀಡುವ ಉದ್ದೇಶದಿಂದ ಈ ರೀತಿ ಮಾಡ್ತಿದ್ದಾರೆ, ಮನೆಯನ್ನ ರಕ್ಷಿಸಿಕೊಡಬೇಕು ಅಂತ ಮನವಿ ಮಾಡಿದ್ರು.
ಹಿಂದೆ 95ನೇ ಇಸ್ವಿಲಿ ನಮ್ಮ ತಂದೆಗೆ ಇಬ್ಬರಾಳು ಹೆಂಡ್ತಿದ್ರು. ಅವನು ಹಿರಿಯ ಹೆಂಡ್ತಿ ಮಗ. ನಮ್ಮ ಭಾಗದಲ್ಲಿ 4 ಕುಂಟೆ ಅವನಿಗೆ ಜಮೀನು ಹೋಗಿತ್ತು. ಬೆಂಗಳೂರಲ್ಲಿ ಸಾಲ ಮಾಡ್ಕೊಬಿಟ್ಟು ನನಗೆ ಜಮೀನು ಮಾರ್ತೀನಿ ಅಂತ ಬಂದ. ನಾವೇನು 4 ಕುಂಟೆಲಿ ನಾವು ಈ 3/4 ಕುಂಟೆ ಒಂದು ಸೈಡು, ರೋಡ್ ಸೈಡು 3/4 ಕುಂಟೆ, ಅದು ನಮ್ಮ ಹಳೆ ಮನೆ ಇದ್ದಿದ್ದ ಕಡೆ 1.25 ಕುಂಟೆ, ಟೋಟಲ್ 2 ಕುಂಟೆ ಜಮೀನು ತಗೊಂಡು. ಮಧ್ಯೆ ಅವನು ಏನು ಮಾಡ್ದ, ಮನೆ ಕಟ್ಟುವಾಗ ನಮ್ಮದ ಒತ್ತುವರಿ ಮಾಡ್ಕೊಂಡು ನಾವು ಈಗ ಆಲ್ರೆಡಿ ಮನೆ ಕಟ್ಕೊಬಿಟ್ಟವನೆ. ನಾವು ಉಳಿಕೆ ಜಾಗದಲ್ಲಿ ಮನೆ ಕಟ್ಟಿದ್ದೋ 3/4 ಕುಂಟೆ ಜಾಗದಲ್ಲಿ. ಈಗ 1 ಕುಂಟೆ ಖರಾಬು, ಐನು 3/4 ಕುಂಟೆ, ಒಟ್ಟು 1 3/4 ಕುಂಟೆ ನಮ್ಮ RTCಲಿದೆ. ಈಗ ಅವರು PW ಅವ್ರಿಗೆ ನಮಗೆ ಏನು ಹೇಳ್ದಲೆ ಅವರು ಮಾಯಣ್ಣ ಅನ್ನೋನು PW Nandakumar ಅನ್ನೋರು ಕೋರ್ಟಲ್ಲಿ ಹಾಕೊಂಡವ್ರೆ. ಕೋರ್ಟಲ್ಲಿ ನಮಗೆ ನಮ್ಮ ಪಾರ್ಟಿನೂ ಮಾಡಿಲ್ಲ, ನಮಗೆ ನೋಟಿಸು ಕೊಟ್ಟಿಲ್ಲ, ಏನಿಲ್ಲ. ಮಾರ್ಚಿ 4ನೇ ತಾರೀಕು ಆರ್ಡ್ರ್ ಆಗಿದೆ ಅಂತ ಅಂದ್ಬಿಟ್ಟು ನಮಗೆ 18ನೇ ತಾರೀಕು ನೋಟಿಸ್ ಕೊಟ್ಟವ್ರೆ. 18ನೇ ತಾರೀಕು ಕೊಟ್ಟ ಮೇಲೆ ನಮ್ಮ ಕೋರ್ಟ್ ರಜಾ ಇದೆ, 26ನೇ ತಾರೀಕಿನವರೆಗೂ ನಮಗೆ ಟೈಮ್ ಕೊಡಿ ಅಂದ್ಬಿಟ್ಟು ನಮಗೆ ಅಲ್ಲಿ ರಿಕ್ವೆಸ್ಟ್ ಲೆಟ್ರು ಕೊಟ್ಟಿದ್ದೀವಿ PWD ಇಲಾಖೆಯಲ್ಲಿ. ಅದನ್ನಕ್ಕೂ ಲೆಕ್ಕಿಸ್ದಲೆ ಇಲ್ಲ ನಮಗೆ ಆರ್ಡ್ರ್ ಆಗದೆ ಕೋರ್ಟಿಂದ, ಕೋರ್ಟಲ್ಲಿ ಏನೂ ಆರ್ಡ್ರ್ ಆಗಿಲ್ಲ. ಇವರು ಪಾರ್ಟಿ ನಮ್ಮನ್ನ ಬಿಟ್ಟು ಈಗ ನಾವಿಲ್ಲಿ ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಾವು ಎಲ್ಲ ವಾಸ ಇದ್ದೀವಿ. ಈಗ ಏಕಾಏಕಿ ನಾವು ಮನೆ ಹೊಡಿತೀವಿ ಅಂದ್ಬಿಟ್ಟು ಬಂದವ್ರೆ.
ದಲಿತ ಮುಖಂಡ ವೆಂಕಟೇಶ್ ಮಾತನಾಡಿ, ಕಾನೂನಿಗೆ ಗೌರವವನ್ನು ನೀಡುತ್ತೇವೆ. ಮನೆಯ ಮಾಲೀಕ ಕೃಷ್ಣೇಗೌಡ ಆರ್ಟಿಸಿ ಜಮೀನಿನಲ್ಲಿ ಮನೆಯನ್ನ ನಿರ್ಮಿಸಿದ್ದಾರೆ. ಯಾವುದೇ ನಿಯಮಗಳನ್ನು ಉಲ್ಲಂಘನೆ ಮಾಡಿಲ್ಲ. ಕೋರ್ಟ್ ಆದೇಶವೇ ಅಸ್ಪಷ್ಟವಾಗಿದೆ. ಮನೆಯ ಮಾಲೀಕ ಕೃಷ್ಣೇಗೌಡರಿಗೆ ಕಿರುಕುಳ ನೀಡುವ ಉದ್ದೇಶದಿಂದ ಪಿಡಬ್ಲ್ಯೂಡಿ ಸಹಾಯಕ ಅಭಿಯಂತರರು ನಂದನ್ ಕುಮಾರ್ ಅವರ ಮನೆ ಕೆಡವಲು ಬಂದಿರುವುದು ಅಕ್ಷಮ್ಯ ಅಪರಾಧ. ಈ ಸಂಬಂಧ ಕೋರ್ಟ್ನಲ್ಲಿ ವ್ಯಾಜ್ಯವಿದ್ದು ಜಿಲ್ಲಾಧಿಕಾರಿಗಳು ಮತ್ತು ತಹಶೀಲ್ದಾರ್ ಅವರು ಮಧ್ಯಪ್ರವೇಶ ಮಾಡಿ ಮನೆ ಮಾಲೀಕನಿಗೆ ನ್ಯಾಯ ಒದಗಿಸಬೇಕು ಅಂತ ತಿಳಿಸಿದರು.
ಜಡ್ ಥರ ಬಂದು ಇಲ್ಲಿ ದಾಳಿ ಮಾಡ್ತಕ್ಕಂಥದ್ದು ಏನಿದೆ, ಇದು ನಾವು ಖಂಡಿಸ್ಬೇಕಾಗ್ತದೆ. ರೈತರಿಗೆ ಏನು ಗೊತ್ತಾಗುತ್ತೆ?
ಅವನೇ ಕೊಟ್ಟವನು 700 ಮೀಟ್ರ್ ಇದೆ ಅಂದ್ಬಿಟ್ಟು.
ಹಾಗಾಗಿ ನಾನು ಇದನ್ನ ಬಹಳ ಸೂಕ್ಷ್ಮ ಖಂಡಿಸ್ತಾ ಇದ್ದೀವಿ. ಈ ಬಗ್ಗೆ ನಾವು ಕೂಡ ಕಾನೂನು ಸಮರವನ್ನು ಸಾರಬೇಕಾಗಂತ ತೀರ್ಮಾನ ಮಾಡಿದ್ದೀವಿ. ಹಲವಾರು ಸಂಘ ಸಂಸ್ಥೆಗಳನ್ನ ಕರೆದು ಈ ಮೂಲಕ ನಂದಕುಮಾರ್ ಮೇಲೆ ನಾವು ಕಾನೂನು ಪ್ರಕಾರವಾಗಿ ಏನು ಅವ್ರ ಮೇಲೆ ಕ್ರಮ ತಗೊಳ್ಳಕ್ಕೆ ಪ್ರಯತ್ನ ಮಾಡ್ಬೇಕು, ಅದೆಲ್ಲ ಕೂಡ ನಾವು ಇವತ್ತಿನ ನಾವು ಮಾಡ್ತಾ ಇದ್ದೀವಿ. ಹಾಗಾದ್ರೂ ಕೂಡ ನಮ್ಗೆ ಯಾವುದೇ ನೋಟಿಸ್ ಕೊಡದಲೆ, ಸ್ಥಳೀಯ ಗಮನಕ್ಕೆ ತರದಲೆ ಏಕಾಏಕಿ ಒಂದು ಲಕ್ಷಾಂತರ ಬೆಲೆ ಬಾಳ್ತಕ್ಕಂಥ ಅದು RTC land owner ಕೃಷ್ಣೇಗೌಡರಿಗೆ ನೋಟಿಸ್ ಕೊಡಬೇಕು. ಮತ್ತೆ ಅವ್ರನ್ನ ಕೋರ್ಟಲ್ಲಿ ಪಾರ್ಟಿನೇ ಮಾಡಿರೋದಿಲ್ಲ. ಇದು ಹೆಂಗೆ? ಇದು ಏನು ನಾನು ಕಾನೂನನ್ನು ನಾವು ಇದು ಮಾಡೋದಿಲ್ಲ, ಕೋರ್ಟ್ ಆದೇಶನ ಗೌರವಿಸ್ಬೇಕು, ಗೌರವಿಸ್ತೀವಿ. ಆದರೆ RTC ಓನರ್ನ ಪಾರ್ಟಿ ಮಾಡಬೇಕು. RTC ಓನರೇ ಅಲ್ಲದಿರ್ತಕ್ಕಂಥ ನಂದಕುಮಾರ್ನ ಪಾರ್ಟಿ ಮಾಡಿಬಿಟ್ಟು ನಂದಕುಮಾರ್ ತಲೆ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಕೋರ್ಟ್ ಆದೇಶ ಫಾಲೋ ಅಪ್ ಮಾಡ್ತೀವಿ ಕಟ್ರಿ ಅಂತೇಳಿ ಇವರು ತಾಲೂಕು ಆಡಳಿತ, ತಹಸೀಲ್ದಾರ್ ಏನು ತಾಲೂಕು ಭೂಮಾಪನ ಇಲಾಖೆಯವ್ರನ್ನ ಜೊತೆಲಿ ಕರ್ಕೊಂಡು ಅಲ್ಲಿ ಏನು ಡಮಾಲಿಸ್ ಮಾಡಲೇಬೇಕು ಅಂತೇಳಿ ಎಲ್ಲ ಶಸ್ತ್ರಾಸ್ತ್ರ ಮಿಷಿನರಿಗಳನ್ನ ತಗೊಂಡು ಬಂದು ಕೂತ್ಕೊಂಡಿತ್ತು. DRVN ಹಾಕೊಂಡು ರೈತರನ್ನ ಹೆದರ್ಸಿ ಲಕ್ಷಾಂತರ ಬೆಲೆ ಬಾಳ್ತಕ್ಕಂಥ ಈ ಜಮೀನು ಏನು ಮಾಡ್ಬೇಕು ಅಂತ ಕಾಯ್ತಾ ಇದ್ರು ಇವರು.